ಸಕ್ಕರೆ ನಾಡು ಮಂಡ್ಯದ ದೇವಸನ್ನಿಧಿ ಅನ್ನೋ ತುಂಬು ಕುಟುಂಬದ ಕರುಳ ಬಳ್ಳಿ ನಮ್ಮ ಕಥಾನಾಯಕಿ ಮನಸ್ವಿನಿ. ಅದೇ ಕುಟುಂಬದ ಇನ್ನೊಂದು ಕುಡಿ ನಮ್ಮ ಹೀರೋ ಅಜಿತ್. ಚಿಕ್ಕ ವಯಸ್ಸಿನಲ್ಲಿಯೇ ಅಜಿತ್ ಮನಸ್ವಿಗೆ ಮದುವೆ ಮಾಡಬೇಕು ಅನ್ನೋದು ಮನೆಯವರ ತೀರ್ಮಾನ. ಆದ್ರೆ ದೇವಯಾನಿಯ ಸಂಚಿನಿಂದ ಮನಸ್ವಿನಿ ತನ್ನ ಮೂರನೇ ವರ್ಷದ ಬರ್ಡೇ ದಿನ ತನ್ನವರಿಂದ ದೂರವಾಗಿ ವೀರಣ್ಣ ಭಾಗ್ಯಮ್ಮನ ಮಗಳಾಗಿ ಭೂಮಿ ಅನ್ನೋ ಹೆಸರಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಬೇರೆ ಬೇರೆ ಊರಲ್ಲಿ ಬೆಳೀತಾಳೆ. ಅವಳ ಹೆತ್ತ ತಂದೆ ಶ್ರವಣ್ ಇಷ್ಟೂ ವರ್ಷ ತನ್ನ ಮಗಳಿಗೋಸ್ಕರ ಹುಡುಕಾಟ ನಡೆಸಿದ್ದಾರೆ. ಇಪ್ಪತ್ತು ವರ್ಷಗಳ ನಂತರ ಕಾಕತಾಳೀಯವೆಂಬಂತೆ ಮನಸ್ವಿನಿ ಅಲಿಯಾಸ್ ಭೂಮಿ ಸಾಕಿದವರ ಜೊತೆಗೆ ಮಂಡ್ಯಗೆ ಬರ್ತಾಳೆ. ಈ ವೇಳೆಗೆ ಅಜಿತ್ ಮಂಡ್ಯದ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಟ್ರಾನ್ಸ್ಫರ್ ಆಗಿ ಬರ್ತಾನೆ.
ಇವರೆಲ್ಲರೂ ನಮ್ಮ ಸ್ಟಾಫ್ ರೀ ಸರ್.
ತನ್ನ ಸ್ಟೇಷನ್ ಮುಂದೆಯೇ ಟೀ ಮಾರುವ ಭೂಮಿ ಜೊತೆಗೆ ಅಜಿತನದ್ದು ದಿನಕ್ಕೊಂದು ಕೋಳಿ ಜಗಳ.
ನೀನಾ?
ನೀವಾ? ಕೈಯ ಸುಮ್ಮನಿರಲ್ವಲ್ಲಪ್ಪ.
ತಲೆ ಕೆಟ್ಟಿದ್ಯಾ ನಿನಗೆ? ರೀ ಸದಾನಂದ್,
ಸರ.
ನಮ್ಮ ಭೂಮಿ ಏನ್ ಕಡಿಮೆ ಇಲ್ಲ. ಅಜಿತ್ ಭೂಮಿ ಪಾಲಿನ ಸಿಡುಕು ಮೂತಿ ಸಿದ್ದಪ್ಪ ಆದ್ರೆ ನಮ್ಮ ಭೂಮಿ ಅಜಿತ್ ಪಾಲಿನ ಬಾಯಿ ಬಡಕಿ.
ತಪ್ಪಾಯ್ತು ಸಾಹೇಬ್ರೆ, ನನ್ನ ಬಿಟ್ಬಿಡಿ, ನಂದೇನು ತಪ್ಪೇ ಇಲ್ಲ, ನಾನೇನು ಮಾಡಿಲ್ಲ ಸಾಹೇಬ್ರೆ, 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 ಅಮ್ಮ.
ಮಗಳ ಹುಡುಕಾಟದಲ್ಲಿರೋ ಶ್ರವಣ್ ಭೂಮಿನ ಪದೇ ಪದೇ ಭೇಟಿಯಾದ್ರೂ ಹೆತ್ತ ಮಗಳು ಅಂತ ಗುರುತಿಸುವಲ್ಲಿ ಸೋಲ್ತಾರೆ.
ದೇವ್ರು ನಿನ್ನ ಚೆನ್ನಾಗಿಟ್ಟಿರ್ಲಮ್ಮ.
ಈ ಮಧ್ಯೆ ಆ ಊರಲ್ಲಿ ವೀರಣ್ಣನನ್ನ ಗುರುತಿಸೋ ದೇವಯಾನಿ ತನ್ನ ಗುರಿ ಸಾಧನೆಗಾಗಿ ವೀರಣ್ಣನ ಕೊಲೆ ಮಾಡಿಸ್ತಾಳೆ. ಅದರ ಆರೋಪ ಭೂಮಿಯ ಸಾಕುತಾಯಿಯ ಮೇಲೆ ಬರುತ್ತೆ. ಭಾಗ್ಯ ಅರೆಸ್ಟ್ ಆಗ್ತಾಳೆ.
ಭಾಗ್ಯಮ್ಮ ಅವ್ರನ್ನ ಅರೆಸ್ಟ್ ಮಾಡಿ.
ಭಾಗ್ಯಾಳ ಬಿಡುಗಡೆಗೆ ಒದ್ದಾಡ್ತಿರೋ ಭೂಮಿಯ ಬಳಿ ಭಾಗ್ಯ ತಾನು ಆಕೆಯ ಹೆತ್ತ ತಾಯಿ ಅಲ್ಲ ಅನ್ನೋ ಸತ್ಯ ಹೇಳ್ಬಿಡ್ತಾಳೆ.
ಮನೆಯಲ್ಲಿ ಒಂದು ಟ್ರಂಕ್ ಇದೆ, ಅದರಲ್ಲಿ ನೀನ್ ಸಿಕ್ಕಾಗ ಇದ್ದಿದ್ ಬಟ್ಟೆ, ನಿನ್ ಬಾಲ್ಯದ ವಸ್ತುಗಳಿದೆ. ಅದನ್ನ ಇಟ್ಕೊಂಡು ನಿನ್ ಹೆತ್ತೋರ್ನ ಹುಡುಕು.
ಅದೇ ವೇಳೆಗೆ ದೇವಯಾನಿ ಮಗಳು ಅಂಜನಾಳನ್ನ ಅಜಿತ್ಗೆ ತಂದುಕೊಡ್ಬೇಕು ಅಂತ ಮನೆಯವರು ಅಜಿತ್ನನ್ನ ಬಲವಂತವಾಗಿ ಒಪ್ಪಿಸಿ ನಿಶ್ಚಿತಾರ್ಥದ ದಿನ ಗೊತ್ತು ಮಾಡ್ತಾರೆ. ಆದ್ರೆ ತನ್ನ ಮೊದಲ ಪ್ರೀತಿ ಸಾಹಿತ್ಯಾಳ ನೆನಪಲ್ಲೇ ಕೊನೆವರೆಗೂ ಇರಬಯಸುವ ಅಜಿತ್ ಅಂಜನಾಳನ್ನ ಮದುವೆ ಆಗೋದ್ರಿಂದ ತಪ್ಪಿಸ್ಕೊಳ್ಳೋಕೆ ದಾರಿ ಹುಡುಕ್ತಿದ್ದಾನೆ.
ಈ ಸಂದರ್ಭದಲ್ಲಿ ಯಾವ ಒಂದು ಗುಣವೂ ಮ್ಯಾಚ್ ಆಗದ ನಮ್ಮ ಅಜಿತ್ ಭೂಮಿ ಇಬ್ರು ಒಂದು ವರ್ಷದ ಒಪ್ಪಂದದ ಮದುವೆ ಆಗ್ತಾರೆ.
ಒಂದು ವರ್ಷದ ಕಾಂಟ್ರಾಕ್ಟ್ ಮ್ಯಾರೇಜ್, ಒಪ್ಪಂದದ ಮದುವೆ.
ಲಾಯರ್ ಕೊಡೋದಕ್ಕೆ ನನ್ಗೆ ಹಣ ಬೇಕು, ಅದಕ್ಕೆ ನಮ್ಮ ಅಮ್ಮನಿಗೋಸ್ಕರ ನಿಮ್ ಜೊತೆ ಕಾಂಟ್ರಾಕ್ಟ್ ಮದ್ವೆ ಆಗೋದಕ್ಕೆ ನನ್ಗೆ ಒಪ್ಪಿಗೆ ಇದೆ.
ಭೂಮಿ ತಾನು ಹುಟ್ಟಿದ ಮನೆಗೆ ತಾನೇ ಬೇಡವಾದ ವಧುವಾಗಿ ಎಂಟ್ರಿ ಕೊಡ್ತಾಳೆ. ಮಗನ ಸುಖವನ್ನೇ ಬಯಸುವ ಅಜಿತ್ ತಾಯಿ ಸಂಗೀತಾಳನ್ನ ಬಿಟ್ರೆ ಬೇರೆ ಯಾರಿಗೂ ಈಗ ಭೂಮಿ ಕಂಡ್ರೆ ಆಗಲ್ಲ.
ಎಲ್ಲ ನೀನ್ ಬಂದ್ಮೇಲೆ ಶುರುವಾಗಿದ್ದು. ಮೊದಲು ನೀನ್ ಇಲ್ಲಿಂದ ಹೊರಟ್ಬಿಡು.
ಆದ್ರೂ ಒಪ್ಪಿಕೊಂಡಿರೋ ಜವಾಬ್ದಾರಿನ ನಿಭಾಯಿಸಿಯೇ ಹೋಗ್ಬೇಕು ಅಂತ ಭೂಮಿ ಎಷ್ಟೇ ಅವಮಾನಗಳಾದ್ರೂ ಸಹಿಸ್ಕೊಂಡು ಹೋಗ್ತಾಳೆ. ಹಾಗೆಯೇ ಭೂಮಿಯೇ ಮನಸ್ವಿನಿ ಅನ್ನೋ ಸತ್ಯ ಕಂಡುಕೊಳ್ಳೋ ದೇವಯಾನಿ ಭೂಮಿನ ಅಜಿತ್ ಲೈಫಿಂದ ಹೊರಗ್ ಹಾಕೋದಕ್ಕೆ, ಭೂಮಿನ ಕೊಲ್ಲೋದಕ್ಕೆ ನಾನಾ ಸಾಹಸಗಳನ್ನ ಮಾಡ್ತಾಳೆ. ಭೂಮಿಯ ಪ್ರತಿ ಕಷ್ಟಕ್ಕೂ ನೆರಳಿನಂತೆ ಜೊತೆಗೆ ನಿಲ್ಲುವ ಅಜಿತ್. ಹೋಗ್ತಾ ಹೋಗ್ತಾ ಅಜಿತ್ ಭೂಮಿಯ ಪರಿಚಯ ಸ್ನೇಹಕ್ಕೆ ತಿರುಗುತ್ತೆ. ಆದ್ರೆ ಅದು ಬರೀ ಸ್ನೇಹ ಅಲ್ಲ, ಪ್ರೀತಿ ಅಂತ ಅರ್ಥ ಮಾಡಿಸೋಕೆ ಟ್ರೈ ಮಾಡೋ ನಮ್ಮ ಲಾಯರ್ ಸತ್ಯ ಪ್ರತಿ ಸಲ ಸೋತು ಸುಣ್ಣ ಆಗ್ತಿದ್ದಾನೆ. ಅಜಿತ್, ಶ್ರವಣ್ ಇಬ್ರು ಮನಸ್ವಿನ ಇನ್ನೇನು ಪತ್ತೆ ಮಾಡಬಹುದು ಅನ್ನೋ ಥರ ಇದ್ದಾಗ ದೇವಯಾನಿ ಭೂಮಿಯೇ ಮನಸ್ವಿನಿ ಅಂತ ಈ ಕುಟುಂಬಕ್ಕೆ ಯಾವತ್ತೂ ಗೊತ್ತಿರಬಾರ್ದು ಅಂತ ಫೇಕ್ ಮನಸ್ವಿ ಒಬ್ಬಳನ್ನ ಮನೆ ಕರೆಸಿದ್ದಾಳೆ. ಫೇಕ್ ಮನಸ್ವಿನೇ ನಿಜವಾದ ಮನಸ್ವಿ ಅಂತ ಮನೆಯವರು ಒಪ್ಕೊಳ್ತಾರ? ಭೂಮಿನೇ ಮನಸ್ವಿನಿ ಅನ್ನೋ ನಿಜ ಮನೆಯವರಿಗೆ ಗೊತ್ತಾಗ್ ಹೋಗುತ್ತಾ? ಅಜಿತ್ ಭೂಮಿ ಸ್ನೇಹ ಪ್ರೀತಿಗೆ ತಿರುಗುತ್ತಾ? ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ನಮ್ಮ ಜೊತೆಗೆ ನೀವಿದ್ದು ನೋಡ್ತಾ ಇರಿ.
ನಿನ್ನ ಜೊತೆ ನನ್ನ ಕಥೆ.